ನೀವೇನಾದ್ರೂ ಕಾರ್ಗಳನ್ನ ರಸ್ತೆ ಬದಿ ಪಾರ್ಕ್ ಮಾಡೋರಾಗಿದ್ರೆ ಈ ಸ್ಟೋರಿನ ಮಿಸ್ ಮಾಡದೆ ನೋಡಿ. ಸಂಚು ಹಾಕಿ car ಕಳವು ಮಾಡುವಂತಹ ಗ್ಯಾಂಗ್ ಸಿಟಿಯಲ್ಲಿ ಆಕ್ಟಿವ್ ಆಗಿದೆ. ಈ ಕಳ್ಳರು ಹೇಗೆ ಯಾವ ಸ್ಟೈಲ್ನಲ್ಲಿ ಕಳ್ಳತನ ಮಾಡ್ತಾರೆ ಅಂತ ಗೊತ್ತಾದ್ರೆ ನೀವು ಕೂಡ ಭಯ ಪಡ್ತೀರಾ.
car ಮಾಲೀಕರೇ ಎಚ್ಚರ ಎಚ್ಚರ! ಸಿಲಿಕಾನ್ ಸಿಟಿಯಲ್ಲಿ car ಕಳ್ಳರ ಹಾವಳಿ. ಆಟೋಮೆಟಿಕ್ ಕೀ ಬಳಸಿ ಕಾರಿಗೆ ಹಾಕ್ತಾರೆ ಕನ್ನ. ಸಿಲಿಕಾನ್ ಸಿಟಿಯಲ್ಲಿ car ಕಳ್ಳರ ಕೈಚಳಕ ಜೋರಾಗಿದೆ. ರಸ್ತೆ ಬದಿಯಲ್ಲಿ ನಿಲ್ಲಿಸಿರುವ ಕಾರುಗಳಿಗೆ ಹೊಂಚು ರೂಪಿಸಿ ಸಂಚು ಹಾಕಿ ಯಾರಿಗೂ ಗೊತ್ತಾಗದ ಹಾಗೆ ಕಾರನ್ನ ಕದ್ದೊಯ್ತಾರೆ. ಬೆಂಗಳೂರಿನಲ್ಲಿ ಆಟೋಮೆಟಿಕ್ ಕೀ ಬಳಸಿ car ಕಳ್ಳತನ ಮಾಡೋರ ಗ್ಯಾಂಗ್ ಒಂದು ಆಕ್ಟಿವ್ ಆಗಿದೆ. ಇದಕ್ಕೆ ಉದಾಹರಣೆ ಅಂತಿದೆ ಈ ಸಿಸಿಟಿವಿ ದೃಶ್ಯ. ಸುಂಕದ ಕಟ್ಟೆಯ ಟೆಲಿಫೋನ್ ಲೇಔಟ್ನಲ್ಲಿ ಕಳೆದ ಎಂಟರಂದು ನಡೆದಿರುವ ಘಟನೆ ಇದು. ಸಾಮಾಜಿಕ ಕಾರ್ಯಕರ್ತೆ ಅಭಯಶೀಲ ರಾತ್ರಿ car ನಿಲ್ಲಿಸಿ ಮನೆಯ ಒಳಗೆ ತೆರಳಿದ್ರು. ಈ ವೇಳೆ ಯಾರೂ ಇಲ್ಲ ಅನ್ನೋದನ್ನ ಖಾತ್ರಿಪಡಿಸಿಕೊಂಡು ಕಳ್ಳರು car ತಮ್ಮದೇ ಅನ್ನೋ ರೀತಿಯಲ್ಲಿ ವರ್ತಿಸಿ ಆಟೋಮೆಟಿಕ್ ಕೀ ಬಳಸಿ ಡೋರ್ ಓಪನ್ ಮಾಡಿದ್ದಾರೆ. ಕಾರಿನಲ್ಲಿ ಯಾರಿಗೂ ಅನುಮಾನ ಬರದ ರೀತಿಯಲ್ಲಿ ಕೆಲ ಕಾಲ ಕುಳಿತಿದ್ದಾರೆ. ಯಾರೂ ಇಲ್ಲ ಅನ್ನೋದನ್ನ ಖಚಿತಪಡಿಸಿಕೊಂಡು ಕಾರನ್ನ ಅಬೇಸ್ ಮಾಡಿದ್ದಾರೆ.
ಆಟೋಮೆಟಿಕ್ ಕೀನ ಬಳಸಿ ಕೀನ ಓಪನ್ ಮಾಡಿ, ಕಾರ್ನ ಓಪನ್ ಮಾಡಿ, ಆಮೇಲೆ ತಗೊಂಡು ಹೋಗ್ತಾ ಅವರು ಗಾಬರಿಯಲ್ಲಿ ಮುಂದೆ ಕೂಡ ಡಿಕ್ಕಿ ಹೊಡೆದು ಗಾಡಿಗೆ ಡ್ಯಾಮೇಜ್ ಮಾಡಿ ಸತತವಾಗಿ ಬ್ಯಾಗ್ ತೆಗೆಯುವಾಗಲೂ ಕೂಡ ಡ್ಯಾಮೇಜ್ ಆಗಿದೆ. ಹಾಗೆ ತಗೊಂಡು ಅವರು ಪೈಪ್ಲೈನ್ ಮುಖಾಂತರ ರಾಜ್ಕುಮಾರ್ ಸಮಾಧಿ ಮುಖಾಂತರ ಹೆಬ್ಬಾಳದವರೆಗೂ ಹೋಗಿದೆ ಅನ್ನೋ ಒಂದು ಕಂಪ್ಲೇಂಟು ದಾಖಲಾಗಿದೆ.
ಇನ್ನು car ಕದಿಯುವ ರಭಸದಲ್ಲಿ ಕಾರನ್ನು ಗೋಡೆಗೆ ಗುದ್ದಿಕೊಂಡು ಹೋಗಿದ್ದಾರೆ. ಈ ಪ್ರಕರಣದ ಸಂಬಂಧ ಕಾಮಾಕ್ಷಿಪಾಳ್ಯ ಪೊಲೀಸ್ ಠಾಣೆಯಲ್ಲಿ ದೂರು ದಾಖಲಾಗಿದ್ದು, ಪೊಲೀಸರು ಈ ಚೋರರ ಬೇಟೆಗೆ ಅಖಾಡಕ್ಕೆ ಇಳಿದಿವೆ.
car ಕಳೆದು ನನಗೆ ಹತ್ತು ದಿನಗಳಾಗಿದೆ. ಎಫ್ ಐ ಆರ್ ಕಂಪ್ಲೇಂಟ್ ದಾಖಲೆ ಮಾಡ್ಕೊಳ್ಳೋಕ್ಕೆ ಅವ್ರಿಗೆ ಐದು ದಿವಸ ಆಯಿತು. ಮೇಡಮ್, ಏನಾರು ಅಲ್ಲಿ ಯಾರೋ ರಿಕವರಿ ಅವ್ರು ಬಂದಿದ್ರಾ ಏನು ಎತ್ತ ಅಂತಲೇ ಸ್ವಲ್ಪ ಡಿಲೇ ಆಯಿತು. ಮತ್ತು ಬೇರೆ ಬೇರೆ ಅನ್ಯ ಕಾರಣಗಳಿಂದ ಸ್ವಲ್ಪ ಒಂದು ಐದು ದಿವಸ ಡಿಲೇ ಆಯಿತು. ಈಗ ಐದು ದಿವಸದಿಂದ ಸತತವಾಗಿ ನಾವು ಪ್ರಯತ್ನ ಪಡ್ತಾ ಇದ್ದೀವಿ car ಕಳ್ಳರು ಸಿಗಲಿ ಅಂತ. ನಾನು ಹೇಳಕ್ಕೆ ಇಷ್ಟಪಡೋದು, ಯಾರೇ ಇರ್ಬೋದು car ಕಳ್ಳರು ಇತ್ತೀಚೆಗೆ ಬಹಳಷ್ಟು ಸೇಫ್ ಆಗಿರಬೇಕು ಅಂತ ಹೇಳಕ್ಕೆ ಇಷ್ಟಪಡ್ತೀನಿ.
ಒಟ್ನಲ್ಲಿ car ಕಳ್ಳರ ಹಾವಳಿ ಹೆಚ್ಚಾಗಿದೆ. ಅಯ್ಯೋ, ಮನೆ ಪಕ್ಕದಲ್ಲೇ ಕಾರಿದೆ, ಕೀ ನಮ್ಮ ಹತ್ರನೇ ಇದೆ, ಸಿಸಿಟಿವಿ ಇದೆ ಅಂತ ವಾಹನಗಳ ಮಾಲೀಕರು ನಿಟ್ಟುಸಿರು ಬಿಡುವ ಹಂಗೂ ಇಲ್ಲ. ಕಳ್ಳರು ದಿನೇ ದಿನೇ ತಮ್ಮ ಕುಕೃತ್ಯಗಳಿಗೆ ಸ್ಮಾರ್ಟ್ ಮಾರ್ಗಗಳನ್ನ ಕಂಡುಕೊಳ್ಳುತ್ತಿದ್ದು ಕಾಕಿಗೆ ಸವಾಲಾಗ್ತಿದ್ದಾರೆ. Charan Moodbidri, Metro Bureau, Guarantee News, Bengaluru.